ನಮಸ್ಕಾರ. ಜಮೀನು ಇರುವವರು ಪ್ರತಿಯೊಬ್ಬರು ಈ ವಿಡಿಯೋ ನೋಡಲೇಬೇಕು. ಯಾಕೆಂದರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಸಹ ಈ ಒಂದು ಮಾಹಿತಿ ಗೊತ್ತಿರೋದಿಲ್ಲ. ಅದು ಏನೆಂದರೆ ಜಮೀನಿನ ಪ್ರಮುಖವಾದ ಎರಡು ದಾಖಲೆಗಳಾದ ಪಹಣಿ ಮತ್ತು ಆಕಾರ ಬಂದ ನಡುವಿನ ವ್ಯತ್ಯಾಸ ಏನೇನು ಇರುತ್ತೆ ಎಂದು. ಇದರಲ್ಲಿ ಈ ವಿಡಿಯೋದಲ್ಲಿ ಪಹಣಿ ಎಂದರೇನು, ಆಕಾರ ಬಂದ್ ಎಂದರೇನು ಮತ್ತು ಪಹಣಿ ಮತ್ತು ಆಕಾರ ಬಂದ್ ಇವು ಎರಡರಲ್ಲಿ ನಿಮ್ಮ ಒಂದು ಜಮೀನಿಗೆ ಯಾವುದು ಅಂತಿಮ ದಾಖಲೆಯಾಗಿರುತ್ತೆ, ಆ ಒಂದು ನಿಮ್ಮ ಜಮೀನಿಗೆ ಆಕಾರ ಬಂದ್ಗೆ ಯಾಕೆ ಅಷ್ಟು ಪ್ರಾಮುಖ್ಯತೆಯನ್ನು ಕೊಡಲಾಗುತ್ತೆ, ಆಸ್ತಿ ಹೊಂದಿರುವವರು ಈ ವಿಡಿಯೋದ ಸಂಪೂರ್ಣ ಮಾಹಿತಿ ಕೊನೆಯವರೆಗೂ ನೋಡಲೇಬೇಕಾಗುತ್ತೆ. ಇಂತಹ ವಿಡಿಯೋಗಳು ನಿಮಗೆ ಎಲ್ಲಿಯೂ ಸಿಗುವುದಿಲ್ಲ. ಹೀಗಾಗಿ ಹೆಚ್ಚೆಚ್ಚು ಜನರಿಗೆ ಈ ಮಾಹಿತಿ ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಲು ಈಗಲೇ ಲೈಕ್ ಬಟನ್ ಒತ್ತಿ. ಈಗ ಪಹಣಿ ಮತ್ತು ಆಕಾರ ಬಂದ್ ನಡುವಿನ ಹೋಲಿಕೆಗಳು ಮತ್ತು ವ್ಯತ್ಯಾಸದ ಬಗ್ಗೆ ಒಂದೊಂದಾಗಿ ಪಾಯಿಂಟ್ ಸಮೇತ ನೋಡೋಣ. ಪಹಣಿ ಅಂದರೆ ಜಮೀನು ನಮ್ಮದೆಂದು ತೋರಿಸುವ ಪತ್ರಕ್ಕೆ ಪಹಣಿ ಎಂದು ಕರೆಯುತ್ತಾರೆ. ಇದರಲ್ಲಿ ಪ್ರಸ್ತುತ ಜಮೀನು ಯಾರ ಹೆಸರಿನಲ್ಲಿದೆ, ರೈತ ಯಾವ ಬೆಳೆ ಬೆಳೆದಿದ್ದಾನೆ ಅಂದರೆ ಬೆಳೆಗಳ ದಾಖಲೆಯಾಗಿರುತ್ತಾ ಒಂದು ಪತ್ರದಲ್ಲಿ, ಮತ್ತು ಹಕ್ಕುಗಳು ರೀತಿ ಸೇರಿದಂತೆ ಇನ್ನೂ ಹಲವು ಕಾಲಂಗಳು ಇರುತ್ತವೆ. ಇದನ್ನು ನಾವು ಪಹಣಿ ಎಂದು ಕರೆಯಬಹುದು. ಈಗ ಪಹಣಿ ಯಾವ ರೀತಿ ನೋಡಿದ್ದೇವೆ ಅದೇ ರೀತಿ ಆಕಾರ ಬಂದ್ ಎಂದರೇನು ನೋಡೋಣ. ನಿಮ್ಮ ಜಮೀನಿನ ಒಟ್ಟು ಆಕಾರಕ್ಕೆ ಆಕಾರ ಬಂದ್ ಎಂದು ಕರೆಯಲಾಗುತ್ತೆ. ಆಕಾರ ಬಂದ್ನಲ್ಲಿ ಒಟ್ಟು ವಿಸ್ತೀರ್ಣ, ಸಾಗುವಳಿ ವಿಸ್ತೀರ್ಣ, ಖರಾಬಿನ ಮಾಹಿತಿ, ಕಂದಾಯ ದರ ನಿಗದಿ, ನಿಮ್ಮ ಜಮೀನಿಗೆ ಸಂಬಂಧಿಸಿದ ಒಂದೊಂದು ಮಾಹಿತಿಯು ಆ ಒಂದು ಆಕಾರ ಬಂದ್ ಪತ್ರ ಒಳಗಡೆ ಒಳಗೊಂಡಿರುತ್ತೆ ಒಂದು ದಾಖಲೆಯಲ್ಲಿ. ಎರಡನೇ ವ್ಯತ್ಯಾಸ ನೋಡೋಣ ಪಹಣಿಗೂ ಮತ್ತು ಆಕಾರ ಬಂದ್ಗೂ. ಮೊದಲನೇ ಪಹಣಿ ನೋಡೋಣ. ಎರಡನೇ ವ್ಯತ್ಯಾಸ, ನಿಮ್ಮ ಜಮೀನಿನ ಗುರುತಿಗೆ ಮತ್ತು ಸಾಲ ಸೌಲಭ್ಯ ಸೇರಿದಂತೆ ಹೀಗೆ ಹಲವು ಉಪಯೋಗಗಳಿಗೆ ಬಳಸಲಾಗುತ್ತೆ ಈ ಒಂದು ಪಹಣಿ. ಆದರೆ ಕ್ರಯ, ವಿಭಾಗ, ದಾನ ಸೇರಿದಂತೆ ಹಲವು ಪರಭಾರೆಗಳಿಗೆ ಮತ್ತು ನೋಂದಣಿ ಕಚೇರಿಗಳಲ್ಲಿ ಕೇವಲ ಪಹಣಿ ಇದ್ದರೆ ಸಾಲದು. ಇದರ ಜೊತೆಗೆ ಮುಖ್ಯವಾಗಿ ಆಕಾರ ಬಂದಿದ್ದರೆ ಮಾತ್ರ ಈ ಮೇಲಿನ ಎಲ್ಲದರ ಉಪಯೋಗಗಳು ಪಡೆದುಕೊಳ್ಳಬಹುದು. ಆಕಾರ ಬಂದ್ ಇದೊಂದು ಪ್ರಮುಖ ದಾಖಲೆಯಾಗಿದ್ದು, ನೀವು ಇದನ್ನು ನೋಂದಣಿ ಕಚೇರಿಯಲ್ಲಿ ಕ್ರಯ ಅಂದರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕ್ರಯ, ವಿಭಾಗ, ದಾನ ಸೇರಿದಂತೆ ಇನ್ನೂ ಹಲವಾರು ಕೆಲಸಗಳಿಗೆ ಬಳಸಲಾಗುತ್ತೆ ಈ ಒಂದು ಆಕಾರ ಬಂದ್ ದಾಖಲೆ. ಒಟ್ಟಾರೆಯಾಗಿ ಹೇಳುವುದಾದರೆ ಜಮೀನಿನ ಅಂತಿಮ ವಿಸ್ತೀರ್ಣವೇ ಈ ಒಂದು ಆಕಾರ ಬಂದ್ ದಾಖಲೆ ಮೂಲಕ ಕಂಡುಹಿಡಿಯಲಾಗುತ್ತೆ. ಅದರಂತೆ ನ್ಯಾಯಾಲಯಗಳಲ್ಲಿ ಕೂಡ ಇದನ್ನೇ ನಿಮ್ಮ ಜಮೀನಿನ ಅಂತಿಮ ಮತ್ತು ಪಕ್ಕಾ ದಾಖಲೆಯಾಗಿ ಪರಿಗಣಿಸಲಾಗುತ್ತೆ ಆಕಾರ ಬಂದ್ ದಾಖಲೆ. ಇವಾಗ ಮೂರನೇ ವ್ಯತ್ಯಾಸ ನೋಡೋಣ ಪಹಣಿಗೂ ಮತ್ತು ಆಕಾರ ಬಂದಿಗೂ. ಮೊದಲನೇ ಪಹಣಿ ನೋಡೋಣ. ಮೂರನೇ ವ್ಯತ್ಯಾಸ, ಪಹಣಿಯಲ್ಲಿರುವ ಸಾಮಾನ್ಯ ದೋಷಗಳಾದ ಹೆಸರು ತಿದ್ದುಪಡಿ, ಸಾಗುವಳಿ ರೀತಿ ಬದಲಾವಣೆ, ಕಂದಾಯ ದರ ನಿಗದಿ, ಋಣಭಾರ ಅಂದರೆ ಸಾಲ ಸೇರಿಸುವ ಮತ್ತು ತೆಗೆಯುವ ಅಧಿಕಾರ ಸೇರಿದಂತೆ ಇನ್ನೂ ಹಲವಾರು ಬದಲಾವಣೆಗಳು ಮಾಡಲು ತಹಸೀಲ್ದಾರ್ ಅವರಿಗೆ ಅಧಿಕಾರ ಇರುತ್ತೆ ಎಂದು ಅಂದಾಜು ಹೇಳಬಹುದು.
ಆದರೆ ಆಕಾರ ಬಂದ್ನಲ್ಲಿ ಆಕಾರ ಬಂದ್ ತಿದ್ದುಪಡಿ ಮಾಡುವುದು ಅಷ್ಟೊಂದು ಸಾಧ್ಯವಿಲ್ಲ. ಒಂದು ವೇಳೆ ತಿದ್ದುಪಡಿ ಮಾಡಲು ಅರ್ಹ ಅರ್ಜಿಗಳು ಇದ್ದರೆ ಅದನ್ನು DDLRಗೆ ಮಾತ್ರ ಅಧಿಕಾರ ಇರುತ್ತೆ ಎಂದು ಹೇಳಬಹುದು. ಇದರಿಂದ ನಿಮಗೆ ತಿಳಿಯುವುದೇನೆಂದರೆ ಆಕಾರ ಬಂದೂ ಸಹ ತಿದ್ದುಪಡಿ ಮಾಡಬಹುದು. ಹಾಗೆ ಮಾಡಬೇಕೆಂದರೆ ಜಮೀನಿನ ಹಳೆಯ ದಾಖಲೆಗಳ ಆಧಾರದ ಮೇಲೆ ಆ ಒಂದು ನಿಮ್ಮ ಜಮೀನು ರೀಸರ್ವೆ ಮಾಡಬೇಕು ಮತ್ತು ಕಂದಾಯ ನಿರೀಕ್ಷಕ ಮತ್ತು ತಹಸೀಲ್ದಾರ್ ಅವರ ವರದಿ ಆಧರಿಸಿ ಆ ಒಂದು ವರದಿಗೆ ಸಂಬಂಧಿಸಿದಂತೆ DDLR ಸೂಕ್ತ ಬದಲಾವಣೆ ಮಾಡಬಹುದು. ನೆನಪಿಡಿ, ಆಕಾರ ಬಂದ್ ತಿದ್ದುಪಡಿ ಮಾಡುವ ಅಧಿಕಾರ ಕೇವಲ DDLR ಅಂದರೆ ಜಿಲ್ಲಾ ಕಂದಾಯ ಉಪ ವಿಭಾಗಾಧಿಕಾರಿಗೆ ಮಾತ್ರ ಇರುತ್ತೆ ಎಂದು ಹೇಳಬಹುದು. ಪಹಣಿಗೂ ಮತ್ತು ಆಕಾರ ಬಂದಿಗೂ ನಾಲ್ಕನೇ ವ್ಯತ್ಯಾಸ ನೋಡೋಣ. ಮೊದಲನೇ ಪಹಣಿ ನೋಡೋಣ. ನಾಲ್ಕನೇ ವ್ಯತ್ಯಾಸದಲ್ಲಿ ಪಹಣಿಯನ್ನು ನೀವು ನಾಡ ಕಚೇರಿ, ತಾಲೂಕು ಕಚೇರಿಯಲ್ಲಿರುವ ಭೂಮಿ ಕೇಂದ್ರದಲ್ಲಿ 15 ರೂಪಾಯಿ ಶುಲ್ಕ ಪಾವತಿಸಿ ಪಡೆಯಬಹುದು. ಅದರಂತೆ ಆನ್ಲೈನ್ ಮೂಲಕವೂ ನೀವು ಪಹಣಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಆಕಾರ ಬಂದ್ ಪತ್ರವು ನೀವು ಸರ್ವೆ ಕಚೇರಿಗೆ ಹೋಗಿ ಅರ್ಜಿ ಕೊಡುವ ಮೂಲಕ ಪಡೆದುಕೊಳ್ಳಬಹುದು. ಹಾಗೆ ಪ್ರತ್ಯೇಕವಾಗಿ ಆನ್ಲೈನಲ್ಲಿ ಸಹ ಆಕಾರ ಬಂದ್ಗೋಸ್ಕರ ಪ್ರತ್ಯೇಕ ಅರ್ಜಿ ಸಲ್ಲಿಸಿ ಪಡೆದುಕೊಳ್ಳಬಹುದು. ಐದನೇ ವ್ಯತ್ಯಾಸ ನೋಡೋಣ ಪಹಣಿಗೂ ಮತ್ತು ಆಕಾರ ಬಂದ್ಗೂ. ಮೊದಲನೇದ ಐದನೇ ವ್ಯತ್ಯಾಸದಲ್ಲಿ ಪಹಣಿ ನೋಡೋಣ. ಪಹಣಿಯಲ್ಲಿ ಒಟ್ಟು 16 ಕಾಲಂಗಳಿರುತ್ತವೆ. ಒಂದೊಂದು ಕಾಲಮು ಜಮೀನಿನ ಆಗುಹೋಗುಗಳ ಬಗ್ಗೆ ಮಾಹಿತಿ ಒಳಗೊಂಡಿರುತ್ತೆ ಆ ಒಂದು ಪಹಣಿಯಲ್ಲಿ. ಇವಾಗ ಆಕಾರ ಬಂದ್ ನೋಡೋದಾದರೆ ಆಕಾರ ಬಂದ್ನಲ್ಲೂ ಸಹ 29 ಕಾಲಂಗಳು ಇರುತ್ತವೆ. ಇದರಲ್ಲಿ ಒಂದೊಂದು ಕಾಲಂ ನಿರ್ದಿಷ್ಟವಾಗಿ ಜಮೀನಿನ ಸತ್ಯಾಂಶ ಹೇಳುತ್ತೆ ಎಂದು ಹೇಳಬಹುದು. ಆರನೇದು ನೋಡೋಣ, ಪಹಣಿಗೂ ಮತ್ತು ಆಕಾರ ಬಂದಿಗೂ ಏನು ವ್ಯತ್ಯಾಸ ಅನ್ನೋದು. ಮೊದಲನೇದಾಗಿ ಪಹಣಿ ನೋಡೋಣ. ಆರನೇ ಪಾಯಿಂಟ್, ಪಹಣಿ ಎನ್ನುವುದು ಕೇವಲ ಗುರುತಿನ ಪತ್ರ ಇದ್ದಂತೆ ಆ ಒಂದು ಜಮೀನಿಗೆ. ಹಾಗಂತ ಮಾತ್ರಕ್ಕೆ ಪಹಣಿ ಅಪ್ರಯೋಜಕ ಎಂದು ಭಾವಿಸಬಾರದು ಯಾರು. ಹಾಗೆ ನೋಡಿದರೆ ಆಸ್ತಿಯ ಹಕ್ಕು ಬದಲಾವಣೆ ಸಮಯ ಹೊರತುಪಡಿಸಿ ಉಳಿದಂತೆ ಎಲ್ಲ ಕೆಲಸಗಳಿಗೂ ಪಹಣಿಯ ಪ್ರಮುಖ ದಾಖಲೆಯಾಗಿದೆ ಆ ಒಂದು ಜಮೀನಿಗೆ ಖಚಿತವಾಗಿ ಹೇಳಬಹುದು. ಅದರಂತೆ ಪ್ರತಿ ವರ್ಷಕ್ಕೊಮ್ಮೆಯಾದರೂ ಪಹಣಿ ಪತ್ರ ತೆಗೆದುಕೊಳ್ಳುವುದು ಉತ್ತಮ ಎಂದು ಭಾವಿಸಬಹುದು. ಇವಾಗ ಆಕಾರ ಬಂದ್ ಆರನೇ ಪಾಯಿಂಟ್ ವ್ಯತ್ಯಾಸ ನೋಡೋಣ. ಆಕಾರ ಬಂದ್ ದಾಖಲೆ ನಿಮ್ಮ ಜಮೀನಿನ ನೈಜ ಸ್ಥಿತಿ ಅರಿಯಲು ಮತ್ತು ಜಮೀನಿನ ಅಂತಿಮ ವಿಸ್ತೀರ್ಣ ತಿಳಿಯಲು ಜಮೀನು ಖರೀದಿದಾರರಾಗಲಿ ಅಥವಾ ಹಕ್ಕು ಉಳ್ಳೋರಾಗಲಿ ಆಕಾರ ಬಂದ್ ಪರಿಶೀಲಿಸುವುದು ಅತ್ಯಂತ ಉತ್ತಮ. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ಸ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ದಯವಿಟ್ಟು ನೋಡಿ, ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಿ.